ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಯಾರಗಟ್ಟಿಯ ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ಸಮ್ಮುಖದಲ್ಲಿ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತಾರು ಗಣರಾಜ್ಯೋತ್ಸವದ ರೂಪುರೇಷೆಗಳ ಪೂರ್ವಭಾವಿ ಸಭೆ ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಯಾವ ರೀತಿ ಅಚ್ಚುಕಟ್ಟಾಗಿ ನಿರ್ವಹಿಸಬೇಕೆಂದು ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಸಭಾಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಎಂ ಇ ಗುಂಡಪ್ಪಗೋಳ, ತಹಶೀಲ್ದಾರ್ ಯರಗಟ್ಟಿ ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳು ಮಾನ್ಯ ಶ್ರೀ ಮಹೇಶ್ ಭಜಂತ್ರಿ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವರು, ಪಶು ಇಲಾಖೆ ಮುಖ್ಯ ಅಧಿಕಾರಿಗಳು ಮಾನ್ಯ ಶ್ರೀ ಪಾಟೀಲ್ ಸಾಹೇಬರು, ಶಾಲಾ ಕಾಲೇಜುಗಳ ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು, ಯರಗಟ್ಟಿ ಪಟ್ಟಣ ಪಂಚಾಯಿತಿಯ ನಾಮನಿರ್ದೇಶನ ಸದಸ್ಯರುಗಳು, ರಾಜಕೀಯ ಮುಖಂಡರು, ದಲಿತ ಸಂಘಟನೆಯ ಅಧ್ಯಕ್ಷರು, ಕಾರ್ಮಿಕ ಸಂಘದ ಅಧ್ಯಕ್ಷರು, ರೈತ ಸಂಘಟನೆ ಹಾಗೂ ಇನ್ನೂ ಅನೇಕರು ಈ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಸ್ಟೇಟ್ ಮಾನಿಟರ್ ಯರಗಟ್ಟಿ ತಾಲೂಕಾ ವರದಿಗಾರರು ಶ್ರೀ ಬಾಬು ಆನಂದ್ ಚನ್ನಮೇತ್ರಿ.
ಓಪನ್ ಮಾಡಿದ್ದು ಒಂದ್ ನವೆಂಬರ್ ಒಂದ.
ಹಾ, ಒಂದೇ.
ಅದು ನಮಗೆ ಈ ಸಲ ಮತ್ತೆ ಬಿಸಿ ತಟ್ಟೈತಿ. ಅದನ್ನು ಮುಂದಿನ ಸಲ ನಾನು ಇದನ್ನ ಅಂತಂದ್ರೆ ಅದನ್ನ ಏನಾರ ಮಾಡೋಣ್ರೆ ಅದನ್ನು ಅದನ್ನ ಯಾಕೆ ಓಪನ್ ಮಾಡೋದು, ಅದನ್ನು ಮಾಡೋದು ಒಂದ್ ನವೆಂಬರ್ ಒಂದು. ಈಗ ನಮ್ಮ ಗಮನಕ್ಕೆ ಅದು ಏನಾಗೈತೆ ಒಂದು ಇದಾಗೋದು ಗೊತ್ತಾದ್ರೆ ಅದನ್ನ ಏನೋ ಮಾಡ್ಬೋದು ಮಾಡ್ಬೋದು.
ಆ ಕುಡಿ ನೀರು ವ್ಯವಸ್ಥೆ ನಮ್ಮ ಇವ್ರು ಮಾಡ್ತಾರೆ ತೋರಿ, ನಮ್ಮ ನಾಮಿನೇಟ್ ನಾಮಿನೇಷನ್ ಸದಸ್ಯ ಮೆಂಬರ್ಗಳು ಮಾಡ್ತಾರೆ. ಯಾಕಂದ್ರೆ ಭಾಳ ದಯಾಳು ಅಲ್ಲ ಅವ್ರು ಅದು ಬೇಡ, ಬಿಸಿಲಿರ್ತದೆ, ದಯಾಳು ಅದಾರ ಸರ್, ಶರ್ಬತ್ತು ಮಾಡ್ತಾರೆ ಅವ್ರು ಮುಂದೆ.
ಎಲ್ಲ ಮುನ್ಸಿಪಲ್.
ಯಾಕಂದ್ರೆ
ಒಟ್ಟ ಅವ್ರ ಕಡೆ ಏನಾರು ಹಾಕಿಸ್ಬೇಕು ಅನ್ನೋ ಉದ್ದೇಶ ಐತೆ. ಹೇಳ್ಬಿಡ ಅವ್ರ.
ಏ ಉಂಡಿ ತರಿಸ್ಬಿಡ್ರಪ್ಪ.
ಮಾಡ್ತಾರ ಮಾಡ್ತಾರ. ಇಲ್ಲ ಸರ್, ಒಂದು ಒಳ್ಳೆ ಇದೈತ್ರಿ ಅದ, ಇದಕ್ಕಾಗ ಅಷ್ಟೇ ಕರೆಕ್ಟ್ ಹತ್ರ.
ಏ ಅವ್ರೇನ್ ಅಂತಾರ ಇದಿಲ್ಲ ಸರ್, ಏನ್ ಹೇಳಿ ಕೆಲಸ ಕೆಲಸ
ಏನ್ ಮಾಡ್ತಾರ ಮಾಡ್ತಾರ. ಮೂರು ಜನ ನಂಗೇನಿಲ್ಲ.
ಉಂಡಿ ಅದು ಉಂಡಿನ ಮಾಡ್ತಾರೆ.
ಎಲ್ಲಾರು ಹಾಕ್ತಾರೆ. ನಿಮ್ಗೆ ಏನು ವಯಸ್ಸು ಕಟ್ಟಿವಿ.
ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಎರಡು ದೊಡ್ಡ ಹಾರಗಳನ್ನು ಹಾಗೂ ಸಾರ್ವಜನಿಕ ವೇದಿಕೆ ಕಾರ್ಯಕ್ರಮಕ್ಕೆ ಬೇಕಾಗುವಷ್ಟು ಹೂವು ಮತ್ತು ಮಾಲೆಗಳನ್ನು ತರುವ ಜವಾಬ್ದಾರಿಯನ್ನ ಪಶು ಇಲಾಖೆಗೆ ವಹಿಸಿಕೊಡಲಾಯಿತು.
ಮಾಲೆ ಅಂತ ಮಾಡ್ರಿ.
ಎಲ್ಲ ಫಂಕ್ಷನ್ ಮಾಲೆ.
ವೇದಿಕೆ ಮೇಲೆ ಬರೀ ಹೂವು ಅಷ್ಟೇ ಕೊಡ್ರಿ.
ಸರ್, ಇನ್ನೊಂದು ಎರಡು ಇಲಾಖೆ ಆಗಿದೆ.
ಮೂವತ್ತು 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 ಮಾಲಿ.
ಹ್ಮ್. ಮಾಲಿ ಬ್ಯಾಡ್ರಿ, ಈಗ ಬರೀ ಹೂವ ಕೊಡಲ್ಲ.
ಏ ಗುಲಾಬಿ ಸಾಕು ಸರ್.
ಗುಲಾಬಿ ಗುಲಾಬಿ ಹೂ ತರಿಸ್ಬಿಡಿ ಸರ್.
ಇಲ್ಲಿ ಅಷ್ಟ ಮಾಲಿ ಮಾಡಿ.
ಚೇಂಜ್ ಮಾಡಿ.
ಸನ್ಮಾನ ಗಿನ್ಮಾನ ಐತಿಲ್ಲ ಸರ್ ಈ ಸಲ?
ನಾವು ಸನ್ಮಾನ ಕೊಡ್ಬೇಕ್ರಿ. ಈ ಇದು ವೇದಿಕೆ ಮೇಲೆ ಇದು ಮಾಡ್ಬೋದು, ಸ್ವಾಗತ ಅಲ್ಲಿ ಬೇಡ, ಬರೀ ಹೂವ ಕೊಡ್ಬೇಕು.
ಸನ್ಮಾನ ಹೌದು, ಗುಲಾಬಿ ಹೂ. ಇದು ಸನ್ಮಾನಿತರ ಮಾಡ್ಬೇಕು.
ಮಾಡಿ ಸರ್. ಗುಲಾಬಿ ಒಂದು ಐವತ್ತು.
ವೇದಿಕೆ ಮಾಡಕ್ ಸಾಧ್ಯತೆ ಐತ್ರಿ.
ಅವು ದೊಡ್ಡ ಮಾಲಿ ಒಂದು ಎರಡು ಸಂಗೊಳ್ಳಿ ಸಂಘ ಮಹಾತ್ಮ ಗಾಂಧಿ ಬಗ್ಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು.
ಅಲ್ಲ, ಬುಕ್ ಅಲ್ಲೇ ಬಿಟ್ಟು ಹೋಗ್ತಾರಲ್ರಿ. ಬುಕ್ ಅಲ್ಲೇ.
ಬುಕ್ ಅಲ್ಲಿ ಕಿಲೋಮೀಟರ್ ಕರೆ ಒಂದು ಪೆನ್ ಕೊಟ್ಟರೆ ಹಾಕೊಂಡು ಹೋಗ್ತಾರೆ.
ಪ್ಯಾನ್ ಕಿಸ್ ಹಾಕ್ಬೇಕು.
ಡಿಫ್ರೆಂಟ್ ಆಗೈತಿ. ಬುಕ್ ಮಾಡ್ರಿ ಆಯ್ತು, ಪೆನ್ನು ಮತ್ತು ಬುಕ್. ಈ ಸನ್ಮಾನಕ್ಕೆ ಎಷ್ಟು ಆಗೈತ್ರಿ ಅಷ್ಟು ಇದು ಮಾಲಿ.